ಇವತ್ತಿನಿಂದ ಸಂಸತ್ನ ಚಳಿಗಾಲದ ಅಧಿವೇಶನ ಆರಂಭ ಆಗುವುದಕ್ಕಿದೆ. ಸಹಜವಾಗಿ ಕುತೂಹಲ ಇದೆ, ಯಾಕಂತಂದ್ರೆ ಸಂಸತ್ನ ಅಧಿವೇಶನ ಈ ಬಾರಿಯೂ ಕೂಡ ರಣರಂಗವಾಗುವಂತ ಸಾಧ್ಯತೆಗಳು ಕಾಣ್ತಾ ಇರೋದು. ವಿಪಕ್ಷಗಳು ಪ್ರಮುಖ ಅಸ್ತ್ರವನ್ನು ಬಳಸೋದಕ್ಕೆ ರೆಡಿಯಾಗಿ ಕೂತಿದ್ದಾವೆ. ಆಡಳಿತ ಪಕ್ಷ ವಿಪಕ್ಷಗಳ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರ ಕೊಡುವಂತ ಪ್ರಯತ್ನದಲ್ಲಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬೀಳೋದಕ್ಕೆ ವಿಪಕ್ಷಗಳು ಸಜ್ಜಾಗಿದ್ದಾವೆ. ಪ್ರತಿಪಕ್ಷಗಳನ್ನು ಸಮರ್ಥವಾಗಿ ಎದುರಿಸೋದಕ್ಕೆ ಕೇಂದ್ರ ಸರ್ಕಾರ ರೆಡಿಯಾಗಿದೆ. ಡಿಸೆಂಬರ್ ಹತ್ತೊಂಬತ್ತರವರೆಗೂ ಕೂಡ ಅಧಿವೇಶನ ನಡೆಯುತ್ತೆ. ಸರ್ಕಾರದ ವಿರುದ್ಧ ಸಮರ ಸಾರಲು ವಿಪಕ್ಷಗಳು ರಣತಂತ್ರವನ್ನ ರೂಪಿಸಿದ್ದಾವೆ. ಮತಪಟ್ಟಿಯ ಪರಿಷ್ಕರಣೆಯ ವಿಚಾರ, ಎಸ್ಐಆರ್ ಇರಬಹುದು, ದೆಹಲಿ ಸ್ಫೋಟದ ವಿಚಾರ ಇರಬಹುದು, ಇದನ್ನು ಪ್ರಮುಖವಾಗಿ ಪ್ರಸ್ತಾಪ ಮಾಡುವಂತ ಯೋಚನೆ. ಇನ್ನು ಸರ್ಕಾರ ಹದಿನಾಲ್ಕು ಮಸೂದೆಗಳನ್ನು ಮಂಡಿಸೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಆರೋಗ್ಯ ಮತ್ತು ರಾಷ್ಟ್ರೀಯ ಭದ್ರತಾ ಸೆಸ್ ಮಸೂದೆ, ಕೇಂದ್ರೀಯ ಅಬಕಾರಿ ತಿದ್ದುಪಡಿ ಮಸೂದೆ ಸೇರಿ ಒಟ್ಟು ಹದಿನಾಲ್ಕು ಮಸೂದೆಗಳನ್ನು ಮಂಡಿಸೋದಕ್ಕೆ ಕೇಂದ್ರ ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಂಡಿದೆ. Special intensive intensive revision S I R, ಮತಪಟ್ಟಿಯ ತೀವ್ರ ಪರಿಷ್ಕರಣೆ, ಇದಕ್ಕೆ ಸಂಬಂಧಿಸಿದಂತೆ ವಿಪಕ್ಷಗಳಿಗಿರುವಂತಹ ಆಕ್ಷೇಪ ಏನಿದೆ ಇದು ಅಧಿವೇಶನದಲ್ಲಿ ಪ್ರಸ್ತಾಪ ಆಗಬಹುದು. ಇನ್ನು ದೆಹಲಿ ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಿಸಿ ಆಂತರಿಕ ಭದ್ರತೆಯ ವಿಚಾರ, ಇದನ್ನ ಕೂಡ ವಿಪಕ್ಷಗಳು ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆ. ಸಂಸತ್ ಅಧಿವೇಶನ ರಣರಂಗವಾಗಬಹುದು ಅನ್ನುವಂಥ ಸಾಧ್ಯತೆ. ಮತಗಳ್ಳತನದ ಆರೋಪ, ವೋಟ್ ಚೋರಿ ಅಭಿಯಾನವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಮತ ಪಟ್ಟಿ ಪರಿಷ್ಕರಣೆ S I R, special and intensive intensive revision, ಇದಕ್ಕೆ ಸಂಬಂಧಿಸಿ ಪ್ರಸ್ತಾಪ ಆಗುವಂತ ಸಾಧ್ಯತೆ ಇದೆ. ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ನಡೀತಾ ಇದೆ. ಅದರ ಬಗ್ಗೆ ಅಲ್ಲಿನ ಆಡಳಿತ ಪಕ್ಷಕ್ಕೆ ಆಕ್ಷೇಪ ಇದೆ. ಕೆಂಪುಕೋಟೆ ಸಮೀಪದ ಬ್ಲಾಸ್ಟು, ಆಂತರಿಕ ಭದ್ರತೆಯ ವಿಚಾರ, ಗುಪ್ತಚರ ಮಾಹಿತಿಯಲ್ಲಿ ಎಡವಿದ್ದ ಕೇಂದ್ರ ಸರ್ಕಾರ ಅನ್ನುವ ಆರೋಪ. ಭಾರತ ಪಾಕ್ ಕದನ ವಿರಾಮದ ಬಗ್ಗೆ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಕೊಡ್ತಾ ಇರುವಂತಹ ಹೇಳಿಕೆ, ಭಾರತ ಅಮೆರಿಕಾದ ಸಂಬಂಧ, ಆ ಸುಂಕ ಅಸ್ತ್ರ, ಇದೆಲ್ಲವೂ ಕೂಡ ಪ್ರಸ್ತಾಪ. ವಿಪಕ್ಷಗಳು ಅಸ್ತ್ರಗಳನ್ನ ರೆಡಿ ಮಾಡಿಕೊಂಡಿದ್ದಾವೆ. ಪ್ರತ್ಯಸ್ತ್ರಗಳನ್ನ ಆಡಳಿತ ಪಕ್ಷ ಕೇಂದ್ರ ಸರ್ಕಾರ ರೆಡಿ ಮಾಡಿ ಕೂತಿದೆ.
ಇತ್ತೀಚಿನ ದಿನಗಳಲ್ಲಿ ಸಂಸತ್ ಅಧಿವೇಶನ ಸುಸೂತ್ರವಾಗಿ ನಡೆದಂತ ಉದಾಹರಣೆನೇ ಇಲ್ಲ. ಕಳೆದ ಹಲವು ವರ್ಷಗಳನ್ನ ನೋಡಿದರೆ ಎನ್ ಡಿ ಎ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಈ ಬಾರಿ ಅಧಿವೇಶನ ಉತ್ತಮವಾದಂಥ ಚರ್ಚೆಗೆ ವೇದಿಕೆಯಾಗತ್ತಾ ಅಥವಾ ಮತ್ತದೇ ಚರ್ವಿತ ಚರ್ವಣ, ಅದೇ ಗಲಾಟೆ ಗದ್ದಲ ಇದಕ್ಕೆ ಸೀಮಿತವಾಗತ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಸಂಸತ್ ಅಧಿವೇಶನವನ್ನು ಎದುರಿಸೋದಕ್ಕೆ ಕೇಂದ್ರ ಸರ್ಕಾರ ಸಿದ್ಧತೆಯನ್ನ ಮಾಡಿದೆ. ಪ್ರಮುಖವಾಗಿ ವಿಪಕ್ಷಗಳು ಪ್ರಸ್ತಾಪ ಮಾಡುವಂತ ಆಕ್ಷೇಪಗಳೇನಿದಾವೆ, ಪ್ರಶ್ನೆಗಳೇನಿದಾವೆ, ಅದನ್ನು ಸಮರ್ಥವಾಗಿ ಎದುರಿಸಬೇಕು, ಸಮರ್ಥವಾಗಿ ಉತ್ತರಿಸಬೇಕು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಅನ್ನೋ ಯೋಚನೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ದೆಹಲಿಯಿಂದ ನಮ್ಮ ಪ್ರತಿನಿಧಿ ಮಾರುತೇಶ್ ನೇರ ಸಂಪರ್ಕದಲ್ಲಿ. ಮಾರುತೇಶ್, ಇತ್ತೀಚಿನ ವರ್ಷಗಳಲ್ಲಿ ಸಂಸತ್ ಅಧಿವೇಶನ ಚರ್ಚೆಯಾಗಿದ್ದಕ್ಕಿಂತ ರಣರಂಗವಾಗಿದ್ದೇ ಹೆಚ್ಚು. ಈ ಬಾರಿದ್ದೇನ್ ಕತೆ?
ರಕ್ಷತ್, ಬಹುಶಃ ಈ ಬಾರಿಯೂ ಕೂಡ ಅಂಥದ್ದೇ ರಣರಂಗ ಆಗುವಂತಹ ಎಲ್ಲ ಸೂಚನೆಗಳು ಇದ್ದಂಗಿದೆ. ಒಂದು ಕಡೆ ಎನ್ ಡಿ ಎ ಮೈತ್ರಿಕೂಟ ಬಿಹಾರವನ್ನ ಗೆದ್ದ ಆತ್ಮವಿಶ್ವಾಸದಲ್ಲಿದೆ, ಅದರ ವಿರುದ್ಧ ಹತಾಶ ಭಾವನೆಯಲ್ಲಿರ್ತಕ್ಕಂಥ ವಿಪಕ್ಷಗಳು ನಿಶ್ಚಿತವಾಗಿಯೂ ಆಡಳಿತ ಪಕ್ಷದ ಮೇಲೆ ಮುಗಿಬೀಳೋದಕ್ಕೆ ಎಲ್ಲ ರೀತಿಯಾದಂತಹ ಅಸ್ತ್ರಗಳನ್ನ ರೆಡಿ ಮಾಡಿಕೊಂಡಿದೆ. ಬಹಳ ಪ್ರಮುಖವಾಗಿ ಆಂತರಿಕ ಭದ್ರತೆಯ ವಿಚಾರ, ಕೆಂಪುಕೋಟೆಯ ಬಾಂಬ್ ಬ್ಲಾಸ್ಟ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಡಳಿತ ಪಕ್ಷವನ್ನ ತರಾಟೆಗೆ ತೆಗೆದುಕೊಳ್ಳೋದಕ್ಕೂ ಸಜ್ಜಾಗಿದ್ದಾವೆ. ಇದರ ಜೊತೆಗೆ ಎಸ್ ಐ ಆರ್ ಬಹು ಮುಖ್ಯವಾಗಿರ್ತಕ್ಕಂಥ ವಿಪಕ್ಷಗಳ ಅಸ್ತ್ರ. ಬಿಹಾರ ಗೆಲ್ಲೋದಕ್ಕೆ ಎಸ್ ಐ ಆರ್ ಪ್ರಮುಖವಾಗಿ ಸಹಕಾರಿ ಆಯಿತು ಅನ್ನುವಂತಹ ಗಂಭೀರವಾದಂತಹ ಆರೋಪಗಳು ಕೇಳಿ ಬಂದಿದ್ದಾವೆ. ಇದರ ಜೊತೆಗೆ ಮುಂದಿನ ಫೈವ್ ಸ್ಟೇಟ್ ಎಲೆಕ್ಷನ್ಸ್ಗಳಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಎಸ್ ಐ ಆರ್ ಮಾಡೋದಕ್ಕೆ ಚುನಾವಣಾ ಆಯೋಗ ರೆಡಿಯಾಗಿದೆ. ಸೊ ಇದಕ್ಕೆ ಪಟ್ಟು ಹಿಡಿಯುವಂತಹ ಸಾಧ್ಯತೆಗಳಿದೆ. ನಿನ್ನೆ ಸರ್ವಪಕ್ಷ ಸಭೆ ಕರೆದಂತ ಸಂದರ್ಭದಲ್ಲೂ ಕೂಡ ಸಮಾಜವಾದಿ ಪಕ್ಷ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಎಸ್ I ಆರ್ಗೆ ಅವಕಾಶ ಕೊಡದೇ ಇದ್ರೆ ನಾವು ಶಾಂತಿಯುತವಾಗಿ ಅಧಿವೇಶನ ನಡೆಯೋದಕ್ಕೆ ಬಿಡೋದಿಲ್ಲ ಅನ್ನುವಂಥದ್ದನ್ನ ಬಹಳ ಬಹಿರಂಗವಾಗಿಯೇ ಹೇಳಿದ್ದಾರೆ. ಹೀಗಾಗಿ ಈ ಬಾರಿಯ ಸಂಸತ್ ಅಧಿವೇಶನ ನಿಶ್ಚಿತವಾಗಿಯೂ ರಣರಂಗ ಆಗುವಂತಹ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಇದರ ಜೊತೆಗೆ ಕಾಂಗ್ರೆಸ್ ಕೂಡ ಬಿಹಾರದಲ್ಲಿ ಆಗಿರ್ತಕ್ಕಂತಹ ಫಲಿತಾಂಶದ ಬಗ್ಗೆ ಹಲವು ಅನುಮಾನಗಳನ್ನು ವ್ಯಕ್ತಪಡಿಸಿದಾವೆ. ಎಸ್ I R ನ ಕಾರಣಕ್ಕಾಗಿ ಬಿಹಾರ್ನ ಬಿಹಾರಲ್ಲಿ ಎನ್ ಡಿ ಎ ಮೈತ್ರಿಕೂಟ ಈ ತರದ ಒಂದು ಅಭೂತಪೂರ್ವ ಗೆಲುವನ್ನ ಸಾಧಿಸಲಿಕ್ಕೆ ಸಾಕ್ಷಿ ಆಯಿತು. ಹೀಗಾಗಿ ಎಸ್ I R ನ ಬಗ್ಗೆ ಚರ್ಚೆಗೆ ಅವಕಾಶವನ್ನ ಕೊಡಬೇಕು ಅಂತ ಹೇಳಿ ಅವರು ಕೂಡ ಪಟ್ಟು ಹಿಡಿಯುವಂತಹ ಸಾಧ್ಯತೆಗಳಿದಾವೆ. ಇದರ ಜೊತೆಗೆ ವೋಟ್ ಚೋರಿ ವಿಚಾರವನ್ನು ಕೂಡ ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡೋದಕ್ಕೆ ತಯಾರಾಗಿದ್ದಾರೆ. ನಿನ್ನೆ ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ನಡೆದಂತಹ ಸಂಸದೀಯ ಮಂಡಳಿ ಸಭೆಯಲ್ಲೂ ಕೂಡ ವಿಪಕ್ಷಗಳನ್ನ ಕಟ್ಟಿ ಹಾಕೋದಕ್ಕೆ ಯಾವ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಳ್ಬೇಕು ಮತ್ತು ಯಾವ್ಯಾವ ವಿಚಾರಗಳನ್ನ ಎತ್ಕೊಳ್ಬೇಕು ಅನ್ನೋದರ ಕುರಿತಾಗಿಯೂ ಕೂಡ ಕುಲಂಕುಷವಾಗಿ ಚರ್ಚೆ ನಡೆಸಿದ್ದಾರೆ. ಬಹುಶಃ ಈ ಬಾರಿಯ ಅಧಿವೇಶನ ಒಂದು ಎರಡು ವಾರಗಳ ಎರಡು ವಾರಗಳ ಕಾಲ ಇದೇ ರೀತಿಯಾದಂತಹ ಗದ್ದಲದಲ್ಲೇ ಮುಳುಗಿ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮೂರನೇ ವಾರಕ್ಕೆ ಅವಕಾಶಗಳು ಸಿಗುತ್ತಾ ಅಥವಾ ಆ ಸಂದರ್ಭದಲ್ಲಿ ಸುಮಾರು ಹತ್ತರಿಂದ ಹದಿನಾಲ್ಕು ಮಸೂದೆಗಳನ್ನು ಕೂಡ ಸರ್ಕಾರ ತರಲಿಕ್ಕೆ ಹೊರಟಿದೆ, ಅದಕ್ಕೇನಾದ್ರೂ ಚರ್ಚೆಗೆ ಅವಕಾಶ ಕೊಡ್ತಾರಾ ಅಥವಾ ಗದ್ದಲದಲ್ಲೇ ಅದು ಅದು ಕೂಡ ಮುಗಿದು ಹೋಗುತ್ತಾ ಅನ್ನುವಂಥ ಪ್ರಶ್ನೆಗಳು ಎದ್ದಿದ್ದಾವೆ. ಒಂದು ಕಡೆ ಬಿಹಾರ ಗೆದ್ದು ಆತ್ಮವಿಶ್ವಾಸದಲ್ಲಿರ್ತಕ್ಕಂಥ N D A S I R ವಿಚಾರದಲ್ಲಿ ಈಗಾಗಲೇ ಅವರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟೇ ಅವಕಾಶ ಕೊಟ್ಟಿದ್ದಾರೆ, ಎಸ್ ಐ ಆರ್ ಮಾಡೋದಕ್ಕೆ ಚುನಾವಣಾ ಆಯೋಗಕ್ಕೆ ಅದರದ್ದೇ ಆದಂತ ಸ್ವಾತಂತ್ರ್ಯ ಇದೆ. ಹೀಗಾಗಿ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಅಥವಾ ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್ ಇರ್ಬೋದು, ಸುಪ್ರೀಂ ಕೋರ್ಟ್ನ ಅಭಿಪ್ರಾಯ ಇರ್ಬೋದು, ಇದನ್ನ ಸದನದಲ್ಲಿ ವ್ಯಕ್ತಪಡಿಸೋದಕ್ಕೆ ಎನ್ ಡಿ ಎಗೆ ಅವಕಾಶ ಇದೆ. ಹೀಗಾಗಿ ಒಂದು ಕಡೆ ಚುನಾವಣಾ ಆಯೋಗ ಎಸ್ I R ನ ಮಾಡ್ತಾ ಇದೆ, ಇಂಥ ಸಂದರ್ಭದಲ್ಲಿ ನಾವು ಸಂಸತ್ ಅಧಿವೇಶನದಲ್ಲಿ ಚರ್ಚೆ ನಡೆಸೋದು ಸೂಕ್ತ ಅಲ್ಲ ಅನ್ನುವಂಥ ಅಭಿಪ್ರಾಯದಲ್ಲೇ ಬಿಜೆಪಿ ಇದ್ದಂಗೆ ಇದೆ. ಆದ್ರೆ ವಿಪಕ್ಷಗಳು ಯಾವ ರೀತಿ ಪಟ್ಟು ಹಿಡಿತಾವೆ ಮತ್ತು ಅದಕ್ಕೆ ಸ್ಪೀಕರ್ ಯಾವ ರೀತಿ ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗುತ್ತೆ ರಕ್ಷತ್. ಒಟ್ಟಿನಲ್ಲಿ ಈ ಬಾರಿಯ ಸಂಸತ್ ಅಧಿವೇಶನ ಆಡಳಿತ ಪಕ್ಷಕ್ಕೆ ಒಂದು ಆತ್ಮವಿಶ್ವಾಸ ಇದೆ, ವಿಪಕ್ಷಗಳಿಗೂ ಕೂಡ ಸಾಕಷ್ಟು ಅಸ್ತ್ರಗಳಂತೂ ಇದ್ದೇ ಇದ್ದಾವೆ ರಕ್ಷತ್.
Okay, Thank you Marutesh ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.